Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಶುಕ್ರವಾರ ವೈಕುಂಠ ಏಕಾದಶಿ ಇರೋದ್ರಿಂದ ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ರಿಷು ಸ್ಕೂಲ್ ಇದೆಯಲ್ಲ, ಅಲ್ಲೇ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇರೋದು. ಸೊ ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಹಾಗೆ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ, ಇವತ್ತು ಏಕಾದಶಿ ಆಗಿರೋದ್ರಿಂದ ನಾನು ಕೂಡ ಉಪವಾಸ ಇದ್ದೀನಿ. ಉಪವಾಸ ಇರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೇಂಜಸ್ ಆಗಲಿ ಅಂತ ಹೇಳ್ಬಿಟ್ಟು ಏನಾದ್ರೂ ಏಕಾದಶಿ ಅಂತ ಹೇಳಿದ್ರೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿ ಬರುತ್ತೆ. ಅದರಲ್ಲಿ ಇದು ತುಂಬಾನೇ ವೈಕುಂಠ ಏಕಾದಶಿ ಏನಿದೆ ತುಂಬಾನೇ ಒಂದು ಮಹತ್ವವಾಗಿರುವಂಥ ಏಕಾದಶಿ ಅಂತ ಹೇಳ್ಬೋದು. ಸೂರ್ಯ ದಕ್ಷಿಣಾಯದಿಂದ ಉತ್ತರಾಯಕ್ಕೆ ಪ್ರವೇಶ ಮಾಡ್ತಾನಂತೆ, ಅದಕ್ಕೆ ಇದನ್ನ ವೈಕುಂಠ ಏಕಾದಶಿ ಅಂತ ಹಿಂದಿನ ಪುರಾಣಗಳಲ್ಲಿ ಕರೀತಾರಂತೆ. ಹಾಗೆ ವಿಷ್ಣುವಿನ ದರ್ಶನ ಪಡ್ಕೊಳ್ಳೋದಕ್ಕೂ ಕೂಡ ಇವತ್ತು ವೈಕುಂಠ ಏಕಾದಶಿ ದಿನ ದೇವಾನು ದೇವತೆಗಳು ಕೂಡ ತುಂಬಾ ಕಾಯ್ತಿರ್ತಾರೆ ಇವತ್ತಿನ ದಿನ. ಹಾಗೆ ವಿಷ್ಣುವಿನ ದೇವಸ್ಥಾನಗಳಲ್ಲೂ ಕೂಡ ಉತ್ತರ ದ್ವಾರದಲ್ಲಿರುವಂತ ಅಂದ್ರೆ ಉತ್ತರ ಭಾಗದಲ್ಲಿರುವಂತ ಬಾಗ್ಲನ್ನ ಇವತ್ತು ತೆರೆದಿರ್ತಾರಂತೆ. ಹಾಗಾಗಿ ಭಕ್ತಾದಿಗಳು ಏನೇ ಇರ್ತಾರೋ ಅವರೆಲ್ಲ ಉತ್ತರ ಭಾಗದಲ್ಲಿರುವಂತ ಬಾಗ್ಲಿಂದ ನಾವು ದರ್ಶನನ ಪಡ್ಕೊಳ್ಳೋದ್ರಿಂದ ಆ ವಿಷ್ಣುವಿನ ಅನುಗ್ರಹನೂ ಕೂಡ ಸಿಕ್ದಂಗಾಗುತ್ತೆ. ಹಾಗೆ ಏಳು ಜನ್ಮದ ಪಾಪಗಳು ಹಾಗೆ ನಮ್ಗೆ ಕಳೆದು ಮೋಕ್ಷನೂ ಕೂಡ ಸಿಗುತ್ತಂತೆ. ಹಾಗಾಗಿ ಇವತ್ತಿನ ದಿನ ಏನಪ್ಪಾ ಅಂತ ಹೇಳಿದ್ರೆ ನಾವು ಹತ್ರ ಇರುವಂತ ವಿಷ್ಣುವಿನ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಪೂಜೆನ ಸಲ್ಲಿಸಿ, ಹಾಗೆ ಇವತ್ತಿನ ದಿನ ಉಪವಾಸ ಇರೋದ್ರಿಂದ ತುಂಬಾನೇ ಒಳ್ಳೆಯ ಜೀವನದಲ್ಲಿ ಬದಲಾವಣೆನ ಕಾಣ್ಬೋದು ಅಂತ ಹೇಳ್ಬೋದು. ಹಾಗಾಗಿ ನಾನು ಕೂಡ ಇವತ್ತು ಉಪವಾಸ ಇದ್ದೀನಿ, ನೋಡೋಣ. ದೇವಾನು ದೇವತೆಗಳು ಕೂಡ ಇವತ್ತು ವಿಷ್ಣು ಪರಮಾತ್ಮ ಏನಿದ್ದಾರೆ ಅವರು ಉತ್ತರ ಭಾಗದಲ್ಲಿ ಅಂದ್ರೆ ಉತ್ತರ ದ್ವಾರದಲ್ಲಿನೇ ದರ್ಶನ ಕೊಡ್ತಾರೆ. ಹಾಗೆ ಭಕ್ತಾದಿಗಳಿಗೂ ಕೂಡ ಉತ್ತರ ದ್ವಾರದಲ್ಲಿರುವಂತ ಬಾಗಿಲಿಂದನೇ ನಮ್ಗೆ ದರ್ಶನ ಕೊಡ್ತಾರೆ. ಎಂತ ಪುಣ್ಯ ಅಲ್ವಾ? ಇವತ್ತಿನ ದಿನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಆದಷ್ಟು ನಿಮ್ಮ ಹತ್ರ ಇರುವಂತ ವಿಷ್ಣುವಿನ ಅಥವಾ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಆ ದರ್ಶನನ ಪಡ್ಕೊಳ್ಳಿ. ಹಾಗೆ ನಿಮ್ಮ ಪಾಪಕರ್ಮಗಳು ಏನೇನಿದೆಯೋ ಅದನ್ನೆಲ್ಲ ಕಳ್ಕೊಂಡು ಬನ್ನಿ, ಒಳ್ಳೇದಾಗ್ಲಿ ಎಲ್ಲರಿಗೂ. ಹಾಗೆ ಆದಷ್ಟು ಉಪವಾಸ ಇದ್ರೆ ತುಂಬಾನೇ ಒಳ್ಳೆಯ ಜೀವನದಲ್ಲಿ ಬದಲಾವಣೆನ ಕಾಣ್ತಾರೆ ಅಂತ ಹಿಂದಿನ ಪುರಾಣಗಳಲ್ಲಿ ಹೇಳ್ತಿದ್ದಾರೆ. ಸೊ ಏನಾದ್ರೂ ಜೀವನದಲ್ಲಿ ಒಳ್ಳೇದಾದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಸ್ವಲ್ಪ ಬದಲಾವಣೆ ಏನಾದ್ರೂ ಕಾಣ್ಬೇಕಲ್ವಾ?
ಇನ್ನು ದೇವಸ್ಥಾನಕ್ಕೂ ಕೂಡ ನಾವು ಬಂದಾಯಿತು. ಹಾಗೆ ಇದು ಮೇನ್ ರೋಡ್ ಪಕ್ಕದಲ್ಲೇ ಇರುವಂಥ ದೇವಸ್ಥಾನ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಈ ಸೈಡ್ ಹೋಗ್ಬೇಕಾದ್ರೆಲ್ಲ ನೋಡ್ತಾ ಇದ್ದೆ, ಆದರೆ ಒಳಗಡೆ ಯಾವತ್ತೂ ನಾನು ಹೋಗಿರಲಿಲ್ಲ. ಆದರೆ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಇದು ಮೈಸೂರು ಬೆಂಗಳೂರು ಮೇನ್ ರೋಡ್ ಪಕ್ಕದಲ್ಲೇ ಇರುವಂಥ ಟೆಂಪಲ್ ಆಗಿರೋದ್ರಿಂದ ತುಂಬ ವಿಶಾಲವಾಗಿದೆ. ಈ ಸೈಡ್ ಯಾರಾದರೂ ಹೋಗ್ತಾ ಇದ್ರೆ ಅಂದರೆ ರೋಡ್ ಪಕ್ಕದಲ್ಲೇ ಹೋಗೋರಾಗಿದ್ರೆ ಗ್ಯಾರಂಟಿ ಇದನ್ನು ನೋಡೇ ನೋಡಿರ್ತೀರ. ಇನ್ನು ನಾವು ಬಂದು ಅರ್ಚನೆ ಅಂತ ಏನು ಮಾಡಿಸ್ತಾ ಇರಲಿಲ್ಲ, ಹಾಗೆ ಜಸ್ಟು ಪೂಜೆನ ಮಾಡಿಸ್ಕೊಂಡು ಬರೋಣ ದರ್ಶನ ಮಾಡಿಕೊಂಡು ಅಂತ ಹೋಗಿದ್ವಿ. ಆ ಕಾರಣದಿಂದ ನಾವು ಟಿಕೆಟ್ ಏನು ತೊಗೊಂಡಿಲ್ಲ ಅರ್ಚನೆ ಮಾಡಿಸ್ಕೊಳ್ಳೋದಕ್ಕೆ. ಇವತ್ತು ಏಕಾದಶಿ ಅಲ್ವಾ, ಸೊ ಹಾಗಾಗಿ ಜಾಸ್ತಿ ತುಂಬ ಜನ ಇರ್ತಾರೆ ಅಂತಲೇ ಅಂದ್ಕೊಂಡು ಹೋದ್ವಿ. ಆದರೆ ತುಂಬಾ ಅಷ್ಟೊಂದು ನಮ್ಗೆ ಜನ ಅನ್ನಿಸ್ಲಿಲ್ಲ, ತುಂಬ ಫ್ರೀಯಾಗಿತ್ತು ದೇವಸ್ಥಾನ. ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಆಲ್ಮೋಸ್ಟ್ ಎಲ್ಲನೂ ಹೋಗಿರ್ತಾರೆ ಅಂದ್ಕೊತೀನಿ. ಆ ಕಾರಣದಿಂದ ಸ್ವಲ್ಪ ಆರಾಮಾಗಿತ್ತು ದೇವಸ್ಥಾನ. ತುಂಬ ವಿಶಾಲವಾಗಿದೆ, ಒಳ್ಳೆ ವಾತಾವರಣ, ತುಂಬ ಗಾಳಿ ಬೆಳಕು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಇನ್ನು ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಮೊದಲು ಕೈ ಕಾಲನ್ನ ಸ್ವಚ್ಛ ಮಾಡ್ಕೊಂಡು ಹೋಗಬೇಕು. ಹಾಗೆ ಮೇಯ್ನ್ ಅಂತ ಹೇಳಿದ್ರೆ ಇಮ್ಮಡಿಗೆ ನೀರು ಹಾಕೋದನ್ನ ಕೂಡ ಮರಿಲೇಬಾರ್ದು. ಹಿಮ್ಮಡಿಗೆ ನೀರು ಹಾಕೋದ್ರಿಂದ ನಮ್ಮ ಜೊತೆ ಏನಾದರೂ ಬಂದಿದ್ದರೆ, ಅಂದರೆ ಏನಾದರೂ ನಮ್ಮ ಹತ್ರ ಇರುವಂಥ ನೆಗೆಟಿವಿಟಿ ಅನ್ನೋದಾದರೆ, ಇಲ್ಲ ನಮ್ಮ ಕೆಲವು ಪಾಪಕರ್ಮಗಳು ಆ ದೇವಸ್ಥಾನದಲ್ಲೇ ಕಳೆದೋಗುತ್ತೆ ಅನ್ನೋದೊಂದು ನಂಬಿಕೆ. ಇದೊಂಥರ ಹೇಗೆ ಅಂತ ಹೇಳಿದ್ರೆ, ಈಗ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಚಪ್ಪಲಿನ ದೇವಸ್ಥಾನದಿಂದ ಆಚೆನೇ ಬಿಟ್ಟಿರ್ತೀವಲ್ವ, ಬೈ ಚಾನ್ಸ್ ನಾವು ದೇವಸ್ಥಾನದೊಳಗಡೆ ಹೋಗ್ಬಿಟ್ಟು ಬರೋದ್ರೊಳಗಡೆ ನಮ್ಮ ಚಪ್ಪಲಿ ಕಾಣಲಿಲ್ಲ, ನಮಗೆ ಕಳುವಾಯಿತು ಅಂತ ಹೇಳಿದ್ರೆ ಅಲ್ಲಿಗೆ ನಮ್ಮ ಪಾಪಕರ್ಮಗಳು ಕಳೀತು, ಹೋಗ್ಲಿ ಬಿಡು ಅಂತ ಬಿಟ್ಬಿಡ್ತಾರೆ. ಸೊ ಈ ಥರ ಅನುಭವ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಆಗಿರುತ್ತೆ. ಹಾಗೆ ಪರ್ಸ್ನಲಿ ನನಗೂ ಕೂಡ ಈ ಅನುಭವ ಆಗಿದೆ.
ನೋಡಿ ಗಾಯ್ಸ್, ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಾ ಇರೋದೆ. ಇಲ್ಲಿ ಕುಂಕುಮ ಇಲ್ಲ ಅರ್ಶಿನ ಹಚ್ಚಿರೋ ತರ. ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅನ್ಕಂಫರ್ಟಬಲ್ ಫೀಲ್ ಸಾಹೇಬ್ರಿಗೆ. ಮೇಲೆ ಹತ್ತಿಸುದು.
ಇನ್ನು ದರ್ಶನ ಎಲ್ಲ ಆಯಿತು, ಹಾಗೆ ನಾವು ಕೂಡ ಹೊರಟ್ವಿ. ಮತ್ತು ನನಗಂತೂ ಇನ್ನೂ ಸ್ವಲ್ಪ ಟೈಮ್ ಅಲ್ಲೇ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ನವೀನಿಗೆ ಸ್ವಲ್ಪ ಬೇರೆ ಕೆಲಸಗಳಿದ್ದಿದ್ದರಿಂದ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಅರ್ಜೆಂಟಲ್ಲೇ ಬಂದ್ವಿ. ಹಾಗೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಈ ರೀತಿ ಫ್ರೀ ಟೈಮಲ್ಲಿ ಹೋಗಬೇಕು, ಸ್ವಲ್ಪ ಹೊತ್ತು ಕಾಲ ಕಳಿಬೇಕು ಅಲ್ಲೇ ಅಂತ ನನಗೆ ತುಂಬಾ ಅನ್ನಿಸ್ತು. ಜೊತೆಗೆ ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವು ದುಃಖ ಏನೇ ಇದ್ರೂ ದೇವಸ್ಥಾನದಲ್ಲಿ ಒಂದು ಹತ್ತು ನಿಮಿಷ ಕುತ್ಕೊಂಡು ಕಾಲ ಕಳೆದ್ಬಿಟ್ರು ನಮ್ಮ ಮೈಂಡು ಕೂಡ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ಏನೋ ಒಂಥರ ನಮಗೆ ನೆಮ್ಮದಿ ಸಿಕ್ತಂಗೆ ಆಗುತ್ತೆ. ನೆಮ್ಮದಿ ಸಿಗೋ ಜಾಗ ಎಲ್ಲಿ ಅಂತ ಹೇಳಿದ್ರೆ ಅದು ನನ್ಗೆ ಹೇಳಿದ್ರೆ ದೇವಸ್ಥಾನ ಅಂತಲೇ ನಾನು ಹೇಳೋದು ಯಾವಾಗ್ಲೂ.
Welcome back. ಟೆಂಪಲೆಲ್ಲ ಹೋಗಿದ್ದು ಬಂದಾಯಿತು. ಸುಮ್ಮನೆ ಹಂಗೆ ಕುತ್ಕೊಂಡೆ. ಹೇಗಿದ್ರು ಉಪವಾಸ ಏನೋ ತಿನ್ನೋಂಗಿಲ್ಲಲ್ಲ, ಟೈಮ್ ಪಾಸ್ ಆಗಬೇಕಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಷ್ಟೊಂದೇನು ರಶ್ ಇರಲಿಲ್ಲ ದೇವಸ್ಥಾನ, ಆರಾಮಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಸುಮಾರು ನಾವು ಇಲ್ಲೇ ಓಡಾಡ್ತಿರ್ತೀವಿ, ಆದರೆ ಆ ದೇವಸ್ಥಾನಕ್ಕೆ ನಾನು ಒಂದ್ಸಲ ಇನ್ನೂ ಹೋಗೇ ಇರಲಿಲ್ಲ. ಅಂದರೆ ಬಸ್ಸಲ್ಲಿ ಹೋಗ್ಬೇಕಾದ್ರೆಲ್ಲ ನೋಡ್ತಾ ಇದ್ದೆ. ಮೇನ್ ರೋಡ್, ಮೈಸೂರು ಬೆಂಗಳೂರು ರೋಡಲ್ಲೇ ಮೇಯ್ನ್ ರೋಡಲ್ಲೇ ಇರೋದು ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ರಿಷು ಸ್ಕೂಲ್ ಬಿಟ್ಟು ನೆಕ್ಸ್ಟ್ನೇ ಸ್ಟಾಪೇನೆ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಅದು ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಇವತ್ತು ಹೋಗಿದ್ದು ಬಂದಿದ್ದು ಒಂಥರ ತುಂಬ ಚೆನ್ನಾಗಿತ್ತು. ಮತ್ತು ಏಕಾದಶಿನೂ ಕೂಡ ನಾನು ಅಷ್ಟಾಗಿ ಮಾಡೋಕೆ ಹೋಗಲ್ಲ ಯಾವಾಗಲೂ. ಇವತ್ತು ಹೇಗಿದ್ರು ವೈಕುಂಠ ಏಕಾದಶಿ ಅಂದರೆ ಏಕಾದಶಿಗಿಂತ ತುಂಬಾ ಸ್ಪೆಷಲ್ ಅಂದರೆ ವೈಕುಂಠ ಏಕಾದಶಿ ಅಲ್ವಾ. ಹಾಗಾಗಿ ಇವತ್ತು ಮಾಮೂಲಿ ಸಂಜೆ ತನಕ ಉಪವಾಸ ಇದ್ದು ಮತ್ತೆ ಪೂಜೆ ಏನಿರುತ್ತೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಊಟನ ಮಾಡೋಣ ಅಂತ ಹೇಳ್ಬಿಟ್ಟು ಉಪವಾಸ ಇದ್ದೀನಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ನಾನು ಉಪವಾಸ ಇರೋದು ಇವತ್ತು ಅಂದರೆ ಇರಲೇಬೇಕು ಅಂತ ಏನೂ ಇದ್ದಿದ್ದಿಲ್ಲ. ಸೊ ನಾವು ಎಲ್ಲೇ ಮಾರ್ನಿಂಗ್ ಅಂದರೆ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗನೆ ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿದ್ರೆ ಟಿಫನ್ ಏನು ಮಾಡ್ದಂತೆಯೇ ಪೂಜೆ ಮಾಡ್ಬಿಟ್ಟು ಬಂದೇನೆ ನಾವು ಯಾವಾಗ್ಲೂ ಟಿಫನ್ ಮಾಡೋದು ಮನೇಲಿ. ನಾನು ನಾನಾಗಿರ್ಬೋದು ಮತ್ತು ನವೀನ ಆಗಿರ್ಬೋದು ಅದೇ ರೀತಿ ಮಾಡೋದು ಯಾವಾಗ್ಲೂ. ಟೆಂಪಲ್ ಹೋಗಿ ಬಂದೇನೆ ಟಿಫನ್ ಮಾಡ್ಕೊಳ್ಳೋದು. ಏನಾದರೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರೆ ಮಾತ್ರ ನಾವು ಟಿಫನ್ನ ಮಾಡ್ಕೊಂಡು ಹೋಗುವಂಥದ್ದು. ಹಾಗಾಗಿ ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು, ಅದ್ರ ಫಲ ಕೂಡ ನಮಗೆ ಸಿಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ ಉಪವಾಸ ಇದ್ದೀನಿ ಹೊರತು ಇನ್ನು ನಾನು ಏಕಾದಶಿ ಆ ಥರ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಮಾಡ್ತಾ ಇಲ್ಲ ಅಷ್ಟೇ.
ಮತ್ತು ಈ ರೀತಿ ಏಕಾದಶಿ ಆಗಿರ್ಬೋದು ಅಥವಾ ಚೌತಿ ಆಗಿರ್ಬೋದು, ಈ ರೀತಿ ತಿಂಗಳ ತಿಂಗಳ ಎಲ್ಲರೂ ಮಾಡ್ತಿರ್ತಾರಲ್ವ, ಅವ್ರುಗಳಿಗೆ ಸಾಮಾನ್ಯವಾಗಿ ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಅದನ್ನು ಸಂಪ್ರದಾಯವಾಗಿಯೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಏನು ಗೊತ್ತಿಲ್ಲದೆ ಇರೋರು ಏನು ಮಾಡೋಕ್ಕಾಗಲ್ಲ, ನಮಗೆ ಬಂದಂಗೆ ಮಾಡಬೇಕು. ಆದರೆ ದೇವರಿಗಂತೂ ಏನು ಕೇಳೋದಿಲ್ಲ ದೇವರು. ನೀನು ಒಂದು ಊದ್ಕಡ್ಡಿ ತಂದು ಹಚ್ಚು ಅಂತಲೂ ಹೇಳೋದಿಲ್ಲ, ಅಥವಾ ಬೇರೆ ಏನು ಮಾಡು ಅಂತಲೂ ಹೇಳಲ್ಲ, ಅಥವಾ ನನ್ನ ಹುಂಡಿಗೆ ಬಂದು ಇಷ್ಟೇ ದುಡ್ಡು ಹಾಕಬೇಕು ಅಂತಲೂ ಹೇಳೋದಿಲ್ಲ. ಭಕ್ತಿ ಒಂದು ಅವನಿಗೆ ಕಾಣಿಸುವಂಥದ್ದು ದೇವ್ರಿಗೆ ಅಂತ ಹೇಳ್ಬೋದು. ಹಾಗಾಗಿ ಏನು ತೊಗೊಂಡು ಹೋಗ್ತೀವೋ ಬಿಡ್ತೀವೋ ದೇವಸ್ಥಾನಕ್ಕೆ ಗೊತ್ತಿಲ್ಲ, ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಪೂಜೆನ ಸಲ್ಲಿಸಿ ಒಂದೇ ಮನಸ್ಸಿ ಮನಸ್ಸಿಂದ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ಕೆಟ್ಟ ಉದ್ದೇಶನ ಇಟ್ಕೊಳ್ದಂತೆಯೇ ಒಳ್ಳೆ ಉದ್ದೇಶನ ಇಟ್ಕೊಂಡು ಹೋದರೆ ದೇವರು ಖಂಡಿತ ಒಳ್ಳೆ ಒಲಿತಾನಲ್ವಾ. ಓಕೆ ಗಾಯ್ಸ್, ಇನ್ನು ಈ ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾಳೆ ಸ್ಯಾಟರ್ಡೇ ಇನ್ನು ಊರಿಗೆ ಹೋದ್ರಂತೂ ಅಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಇನ್ನು ಸಂಕ್ರಾಂತಿ ಹಬ್ಬ ಬರ್ತಿದೆಯಲ್ಲ, ಸೊ ಹಾಗಾಗಿ ಈ ಸಲ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡ್ಬೇಕು, ಅಲ್ಲಿಗೆ ಹೋದರೆ ಟೈಮ್ ಸಿಗೋದು ಕಷ್ಟ. ಇನ್ನು ನಾನು ಬರೋ ತನಕನೂ ವೀಡಿಯೋ ಅಪ್ಲೋಡ್ ಆಗಲ್ಲ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ಹಬ್ಬನ ಸಂಕ್ರಾಂತಿ ಹಬ್ಬನ ಊರಲ್ಲಿ ಮಾಡ್ತೀವಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.